ಅರಿಶಿನ ಹಾಕುವುದು ದೆವ್ವಗಳನ್ನು ಆಹ್ವಾನಿಸಿದಂತೆ. ಅರಿಶಿನ ನೀರಿನ ಟ್ರೆಂಡ್ ಕುರಿತು ಖ್ಯಾತ ಜ್ಯೋತಿಷಿ ಎಚ್ಚರಿಕೆ. ಪ್ರಸ್ತುತ ನೀರಿನಲ್ಲಿ ಅರಿಶಿನ ಹಾಕಿ ರೀಲ್ಸ್ ಮಾಡುವ ಟ್ರೆಂಡ್ ದೇಶದಾದ್ಯಂತ ಭಾರೀ ವೈರಲ್ ಆಗ್ತಿದೆ. ಆದರೆ ಈ ಅರಿಶಿನ ನೀರಿನ ಟ್ರೆಂಡ್ ಮಾತ್ರ ಭಾರೀ ಅಪಾಯವನ್ನ ತಂದೊಡ್ಡುತ್ತದೆ ಎಂದಿದ್ದಾರೆ ಖ್ಯಾತ ಜ್ಯೋತಿಷಿ. ಇದು ಸಾಮಾನ್ಯ ಪ್ರಕ್ರಿಯೆ ಅಲ್ಲ, ತಾಂತ್ರಿಕ ಆಚರಣೆಯಾಗಿದೆ. ಇದು ತುಂಬಾ ಅಪಾಯಕಾರಿ. ನೀರಿನಲ್ಲಿ ಅರಿಶಿನ ಹಾಕುವ ಕ್ರಮವನ್ನ ಬ್ಲ್ಯಾಕ್ ಮ್ಯಾಜಿಕ್, ಮಾಟ ಮಾಯ ಸಂದರ್ಭದಲ್ಲಿ ಬಳಸಲಾಗತ್ತೆ. ಅರಿಯದೆ ಈ ರೀತಿ ರೀಲ್ಸ್ ಮಾಡಿದ್ರೆ ಅಂಥವರು ತಮಗೆ ತಾವೇ ತೊಂದರೆಯನ್ನ ಆಹ್ವಾನಿಸಿಕೊಳ್ತಿದ್ದಾರೆ. ದಯವಿಟ್ಟು ಇದನ್ನ ಅಪ್ಪಿತಪ್ಪಿಯೂ ಪ್ರಯತ್ನಿಸಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಎಂದೂ ಮನೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸಲು ಅವಕಾಶ ನೀಡೋದಲ್ಲದೆ ಈ ಕ್ರಿಯೆಯು ದೆವ್ವಗಳನ್ನ ಆಹ್ವಾನಿಸಿದಂತೆ ಎಚ್ಚರಿಸಿದ್ದಾರೆ. ದೆವ್ವ, ಭೂತ, ಪ್ರೇತಗಳನ್ನ ನಂಬಿಬಿಡಿ, ಆದರೆ ನಕಾರಾತ್ಮಕ ಶಕ್ತಿಯೊಂದು ಇದೆ ಎನ್ನುವುದಂತೂ ಸುಳ್ಳಲ್ಲವಲ್ಲ. ಇಂಥ ಕ್ರಿಯೆಯಿಂದ ನಿಮ್ಮ ಜೀವನವನ್ನ ನೀವೇ ನಕಾರಾತ್ಮಕತೆಗೆ ತಳ್ಳಿಕೊಂಡಂತೆ ಎಂದು ಎಚ್ಚರಿಕೆ ನೀಡಿದ್ದಾರೆ.